ಹಲೋ ಸ್ನೇಹಿತರೆ, ವೃಂದಾವನ ಸೀರಿಯಲ್ನಲ್ಲಿ ಆಕಾಶ್ ಮತ್ತು ಪುಷ್ಪ ರೂಮಲ್ಲಿರ್ತಾರೆ. ಆವಾಗ ಆಕಾಶ್ನ ಫೋನ್ ರಿಂಗ್ ಆಗುತ್ತೆ. ಅದನ್ನು ನೋಡಿ ಪುಷ್ಪ, ಆಕಾಶ್ ಅವರೇ, ನಿಮ್ಮ ಫೋನ್ ರಿಂಗ್ ಆಗ್ತಿದೆ ನೋಡಿ ಅಂತ ಹೇಳಿ ಆ ಫೋನನ್ನು ಆಕಾಶ್ಗೆ ತಂದು ಕೊಡ್ತಾಳೆ. ಅದು ಅವನ ಗರ್ಲ್ ಫ್ರೆಂಡ್ನ ಫೋನ್ ಕಾಲ್ ಆಗಿತ್ತು. ಪುಷ್ಪಾಳಿಗಿಂತ ಮೊದಲು ಫೋಟೋ ನೋಡಿ ಇಷ್ಟಪಟ್ಟಿದ್ದವಳು ಮತ್ತೆ ಕಾಲೇಜ್ನಲ್ಲಿ ಇದ್ದವಳು. ಈ ವಿಷಯ ಪುಷ್ಪಾಳಿಗೆ ಗೊತ್ತಿರಲಿಲ್ಲ. ಆಕಾಶ್ ಭಯ ಪಟ್ಕೊಂಡೇ ಅವಳ ಫೋನ್ ಕಾಲನ್ನು ರಿಸೀವ್ ಮಾಡ್ತಾನೆ. ಮತ್ತೆ ಅವಳ ಹತ್ರ ಮಾತನಾಡ್ತಾನೆ. ಹಲೋ ಅಂತ ಹೇಳ್ತಾನೆ. ಆ ಕಡೆಯಿಂದ ಅವಳು ಮಾತಾಡ್ತಾಳೆ, ಆಕಾಶ್, ಇಷ್ಟು ದಿನದಿಂದ ನಿಮ್ಮದು ಸುದ್ದಿನೇ ಇರಲಿಲ್ಲ. ಕಾಲ್ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದೆ, ಆದರೆ ಕಾಲ್ ಕನೆಕ್ಟ್ ಆಗ್ತಾ ಇರಲಿಲ್ಲ, ಮೆಸೇಜ್ ಕೂಡ ಡೆಲಿವರ್ಡ್ ಆಗ್ತಾ ಇರಲಿಲ್ಲ. ಅದಕ್ಕೆ ಆಕಾಶ್ ಹೇಳ್ತಾನೆ, ನಾನು ಊರಿಗೆ ಹೋಗಿದ್ದೆ ಅಂತ. ಅದಕ್ಕೆ ಅವಳು ಮತ್ತೆ ಹೇಳ್ತಾಳೆ, ಓ, ನಾನು ಅಂದ್ಕೊಂಡೆ ಊರಿಗೆ ಹೋಗಿದ್ರಲ್ವಾ, ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಇಷ್ಟು ದಿವಸ ಪಿಜಿಯಲ್ಲಿ ಇದ್ಕೊಂಡು PG ಊಟ ಮಾಡಿ ಬೇಜಾರಾಗಿತ್ತಲ್ವಾ, ಇವಾಗ ಅಮ್ಮನ ಕೈ ರುಚಿಯಲ್ಲಿ ನಮ್ಮನ್ನೆಲ್ಲ ಮರ್ತೇ ಬಿಟ್ಟಿದ್ದೀರಾ ಅನ್ಸುತ್ತೆ ಅಲ್ವಾ? ಸರಿ ಆಯಿತು, ನಾಳೆ ಕಾಲೇಜಿಗೆ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು, ಮುಖ್ಯವಾದ ವಿಷಯ, ತುಂಬ ದಿನ ಆಯ್ತಲ್ವಾ, ನಾಳೆ ಕಾಲೇಜಿಗೆ ಬರ್ತೀರಲ್ವಾ ಅಂತ ಕೇಳ್ತಾಳೆ. ಆಕಾಶ್ ತಟವರಿಸ್ತಾನೆ, ಹೇಳ್ತಾನೆ, ಹಾಂ ಆಯಿತು, ನಾಳೆ ಬರ್ತೇನೆ, ನಾನು ಕೂಡ ನಿಮ್ಮ ಜೊತೆ ಒಂದು ವಿಷಯನ ಹೇಳಬೇಕು ಅಂತ ಹೇಳ್ತಾನೆ. ಇಲ್ಲಿ ಪುಷ್ಪ ಇವನು ಏನೇ ಮಾತಾಡಿದ್ರು ತನ್ನಷ್ಟಕ್ಕೆ ತಾನು ಕೆಲಸನ ಮಾಡ್ತಾ ಇರ್ತಾಳೆ. ಅವಳು ಇವನು ಮಾತಾಡಿದ ಕಡೆಗೆ ಗಮನನೇ ಕೊಡಲ್ಲ. ಇಲ್ಲಿ ಆಕಾಶ ಅವಳ ಹತ್ರ ಹೇಳಬೇಕಾಗಿರೋದು ಏನು? ತನಗೆ ಮದುವೆ ಆಗಿದೆ ಅನ್ನೋ ವಿಷಯನ, ಅಥವಾ ಆ ಹುಡುಗಿ ಆಕಾಶ್ನನ್ನ ನನ್ನ ಪ್ರೀತಿಸ್ತಾ ಇದ್ದೇನೆ ಅನ್ನೋ ವಿಷಯನ ಹೇಳಬೇಕು ಅಂತ ಇದ್ದಾಳ ಅನ್ನೋದನ್ನ ಮುಂದೆ ನೋಡೋಣ.